ಎಷ್ಟೊತ್ತು ಮಾಡ್ತೀಯ ಟೀನ? ಹಾಂ, ಒಂದೆರಡು ಲೋಟ ಟೀ ಎಷ್ಟೊತ್ತು ಮಾಡ್ತೀಯ? ಅಯ್ಯ, ನಮಗೆ ಚಳಿ ಮನೆಗೆ ಬಿರಿನ ಮಾಡಿಕೊಡಲ್ಲ ಟೀ ಅಂತ ನಾವು ಇಲ್ಲಿಗೆ ಬಂದರೆ ನೀನು ಇಷ್ಟೊತ್ತು ಟೀ ಮಾಡೋದು? ಏ ಇರಪ್ಪ ಸೇಟು, ಏನು ನೀನು ಬರ್ತಾ ಇದೀಯ ಅಂತ ನಂಗೆ ಬೆಳಗ್ಗೆನೆ ಕನ್ಸು ಬಿದ್ದಿತ್ತು ನೋಡು, ಅದಕ್ಕೆ ಬಿಸಿ ಬಿಸಿ ಮಾಡಿಕ್ಬೇಕಾಗಿತ್ತು. ಇವಾಗ ಬಂದ್ಬಿಟ್ಟು ಎಷ್ಟು ಮಾತಾಡ್ತೀಯ ಸೇಟು ನೀನು? ನಿಂತ್ಕೊ ನಿಂತ್ಕೊ, ಮಾಡ್ತಾ ಇದ್ದೀನಿ, ಎಷ್ಟೊತ್ತು ಬಂದೆ? ಓ ಶಂಕರ್ಜಿ, ಬನ್ನಿ ಬನ್ನಿ, ಟೀ ಕುಡೀರಂತೆ.
ಓ ಏನು ಸೆಟು, ಬೆಳಗ್ಗೆನೆ ಟೀ ಕುಡಿಯೋಕೆ ಬಂದ್ಬಿಟ್ಟಿದ್ದೀರಿ?
ಹ್ಞೂ ಹ್ಞೂ ಟೀ ಕುಡಿಯೋಣ ಅಂತ ಇಲ್ಲಿಗೆ ಬಂದೆ. ನೀವೆಲ್ಲೋಗಿದ್ರಿ?
ನಾನಾ ವಾಕಿಂಗು, ದಿನ ವಾಕಿಂಗ್ ಇಷ್ಟೊತ್ತಿಗೆ ಹೋಗಿ ಮನೆಗೆ ಹೋಗ್ತೀನಿ.
ಬಿಸಿ ಬಿಸಿ ಒಂಚೂರು ಟೀ ಕುಡೀರಿ.
ಇಲ್ಲ ಇಲ್ಲ ಸೇಟು, ನನಗೆ ಹೊರಗಡೆ ಎಲ್ಲ ಟೀ ಕುಡಿಯೋ ಅಭ್ಯಾಸ ಇಲ್ಲ. ನೀವು ಕುಡೀರಿ, ನಾನು ಹೋಗ್ತೀನಿ ಮನೆಗೆ.
ಪರವಾಗಿಲ್ಲ, ಬನ್ನಿ ಕುಡೀರಿ ಒಂಚೂರು, ಏನು ಪರವಾಗಿಲ್ಲ.
ಎಷ್ಟೊತ್ತಪ್ಪ, ರಾತ್ರೆಲ್ಲ ನಿದ್ದೋಗಿಲ್ಲನ ನೀನು? ಹಾಂ, ಅಷ್ಟು ಮುಂದೆ ನಿಂತ್ಕೊಂಡು ತೂಗುಟಿಸ್ತಾ ಇದ್ದಂಗಿದ್ಯಾ?
ಟೀ ಮಾಡ್ಕೊಡಯ್ಯ ಅಂತಂದ್ರೆ ತೂಗುಡಿಸ್ತಾವನ್ ತಗೊಂಡೋಗಿ.
ಇನ್ನೇನು ಶಂಕರ್ಜಿ ಸಮಾಚಾರ? ನಮ್ಮ ಬಂಗಾರ ಅಂಗಡಿ ಕಡೆ ಬರಲೇ ಇಲ್ಲ ನೀವು. ಹಾಂ, ಮಕ್ಕಳಿಗಿಬ್ಬರಿಗೂ ಮದುವೆ ಮಾಡ್ದಾಗಿಂದ ಬರಲೇ ಇಲ್ಲ. ಚಿಕ್ಕ ಮಕ್ಕನಿಗೆ ಯಾವಾಗ ಮದುವೆ ಮಾಡ್ತೀರಾ? ಚಿಕ್ಕ ಮಗನ ಏನು ಕೆಲಸ ಮಾಡ್ತಾವನೆ?
ಅವನ ಎಲ್ಲೋ ಹೊರದೇಶದಾಗ ಓದ್ತಾವನೆ ಸೇಟು. ಇನ್ನೂ ಈ ಸದ್ಯಕ್ಕೆ ಮದುವೆ ಏನು ಮಾಡಲ್ಲ ಅವನಿಗೆ, ಎಲ್ಲೋ ಬೇರೆ ಕಡೆ ಓದ್ತಾವನೆ.
ಇದೇನು ಶಂಕರ್ಜಿ ಹಿಂಗೆ ಹೇಳ್ತಾ ಇದ್ದೀರಾ? ನಿನ್ನೆ ತಾನೇ ಅಂಗಡಿಗೆ ಬಂದ್ಬಿಟ್ಟು ಒಂದು ನೆಕ್ಲೆಸ್ ಬೇಕು ಅಂತೇಳ್ಬಿಟ್ಟು ತಗೊಂಡೋದ್ರು ನಿಮ್ಮ ಮೂರನೇ ಮಗ. ನಿಮ್ಮ ಮೂರನೇ ಮಗನ ಹೆಸರು ಸಂಜಯ್ ತಾನೇ?
ಹ್ಞೂ ಸಂಜೆಗೆ. ಅವನು ಇಲ್ಲೇ ಇಲ್ಲ, ಅವನಿರೋದು ಬೇರೆ ದೇಶದಲ್ಲಿ ಓದ್ತಾ ಇದ್ದಾನೆ ಇನ್ನ.
ನಿಮ್ಮ ಮಕ್ಕಳು ಮೂವರು ನನಗೆ ಗೊತ್ತಲ್ಲ. ಇವು ಆವತ್ತಿಂದ ನನ್ನ ಅಂಗಡಿಗೆ ತಾನೇ ಒಡವೆ ತಗೊಂಡು ಹೋಗ್ತಾ ಇರೋದು. ನಿನ್ನೆ ತಾನೇ ಬಂದು ನಲ್ವತ್ತೆಂಟು ಗ್ರಾಮ್ದು ಒಂದು ನೆಕ್ಲೆಸ್ ತೊಗೊಂಡೋದ್ರು ನಿಮ್ಮ ಮಗ ಲಾಸ್ಟ್ನವನು. ಹಾಂ, ಸೈನ್ ಕೂಡ ಸಂಜಯ್ ಅಂತಾನೆ ಹಾಕಿರೋದು. ನನಗೆ ಹೇಳ್ತೀರಾ? ನೋಡ್ರಿ, ಏನೋ ಮಿಸ್ ಮಾಡ್ಕೊಂಡಿರ್ಬೇಕು ನೀವು.
ಏ ಇಲ್ಲ ಇಲ್ಲ ಸೇಟು, ನನ್ನ ಮಗನಿರೋದು ಬೇರೆ ದೇಶದಲ್ಲಿ. ನನ್ನ ದೊಡ್ಡ ಮಗನು ಅವ್ನು ತಿಂಗಳು ತಿಂಗಳು ಒಂದೊಂದು ಲಕ್ಷ ರೂಪಾಯಿ ಕಳಿಸ್ತಾವನೆ ಅವ್ನು ಓದೋದಕ್ಕಂತಾನೆ. ಕರೆಕ್ಟಾಗಿ ಅಲ್ಲಿನ ಅಡ್ರೆಸ್ಗೆ ಓದ್ತೈತೆ. ನೀವು ನೋಡಿದ್ರೆ ಇಲ್ಲ ಅವನು ಅಂತ ಹೇಳ್ತೀರಾ?
ಅಯ್ಯೋ, ನಾನು ಯಾಕೆ ಸುಳ್ಳು ಹೇಳಿ ನಿಮ್ಮ ಹತ್ರ? ಹಾಂ, ನಿಮ್ಮ ಮಗ ಸೈನ್ ಹಾಕಿರೋದು, ಆಮೇಲೆ ಏನು ಒಡವೆ ತೊಗೊಂಡೋದ್ರು ಅದೆಲ್ಲ ನನ್ನ ಹತ್ರ ಐತೆ ಡೀಟೇಲು. ಬೇಕಂದರೆ ಇವಾಗೆ ಬನ್ನಿರಿ, ನಾನು ಕರ್ಕೊಂಡೋಗಿ ತೋರಿಸ್ತೀನಿ ಅಂಗಡಿಯಲ್ಲಿ.
ಏ ಯಾರನ್ನ ನೋಡಿ ಅಂತೀರಾ ಬಿಡ್ರಿ, ಅವ್ನು ಇಲ್ಲಿಲ್ಲ, ಬೇರೆ ಕಡೆ ಓದ್ತಾವನೆ. ಇನ್ನೇನು ಸೆಟು ಸಮಾಚಾರ?
ಅಲ್ಲ, ಇದೊಂದು ಅರ್ಥ ಆಗಿಲ್ಲ ನಂಗೆ. ನೀವು ನೋಡಿದ್ರೆ ಎಲ್ಲೋ ಅವನೇ ಅಂತ ಹೇಳ್ತಾ ಇದ್ದೀರಾ, ನಿನ್ನೆ ನೋಡಿದ್ರೆ ಯಾವುದೋ ಒಂದು ಹೆಂಗ್ಸಿಗೆ ನೆಕ್ಲೆಸ್ ತಗೊಂಡು ಹೋದ. ಏನೋ ನನಗೇನೋ ಅರ್ಥನೇ ಆಗ್ತಾ ಇಲ್ಲ. ನೀವೇನೋ ನನ್ನ ಹತ್ರ ಮುಚ್ಚಿಕ್ತಾ ಇದ್ದೀರಾ, ಏನು ಹೇಳಿ?
ನಿಮ್ಮ ಹತ್ರ ಏನು ಸೆಟು ಮುಚ್ಚು ಮರೆ? ಹಾಂ, ಆವತ್ತಿನಿಂದ ನಿಮ್ಮ ಹತ್ರ ನಾವು ಬಂಗಾರ ಒಡವೆ ತಗೊಳೋದು ಏನಾದರೂ ಮಾರ್ಬೇಕಂದ್ರೆ ನಿಮ್ಮ ಹತ್ರನೇ ಅಲ್ಲ. ಏನಿಲ್ಲ, ನನ್ನ ಮಗನು ಕಳಿಸ್ತಾವನೆ, ನೀವು ಯಾರು ನೋಡಿ ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ. ಸರಿ ಸೆಟು, ಬರೋಣ.
ಹೆಂಗೂ ಇಲ್ಲಿವರೆಗೂ ಬಂದು ಒಂದು ಲೋಟ ಟೀ ಕುಡಿದಿರೋ ಓದ್ತಿರಲ್ಲ ನೀವು.
ಇಲ್ಲ ಇಲ್ಲ ಸೇಟು, ನನಗೆ ಟೀ ಕಾಫಿ ಕುಡಿಯೋ ಅಭ್ಯಾಸ ಇಲ್ಲ. ನೀವು ಬನ್ನಿ, ಮನೆಗೆ ಹೋಗೋಣ. ಹಾಗೆ ಟೀ ಕಾಫಿ ಏನೋ ಕುಡಿದ್ಬಿಟ್ಟು ಟಿಫನ್ ಮಾಡ್ಕೊಂಡು ಹಿಂಗೆ ಅಂಗಡಿಗೆ ಹೋಗಿರಂತೆ.
ಏ ಬೇಡ ಬೇಡ ಜಿ, ನಾನು ಮನೆಗೆ ಹೋಗ್ಬೇಕು. ಇಲ್ಲೇ ಸುಮ್ಮನೆ ನಂಗೆ ಚಳಿ ಆತಾಯ್ತು, ವಾಕ್ ಮಾಡೋಣ ಅಂತ ಬಂದೆ. ಇವನೇನೋ ಈ ಟೀ ಸದ್ಯಕ್ಕೆ ಹಾಕೊಂಡ್ ಕಾಣ, ನಾನು ಮನೆಗೆ ಹೋಗ್ತೀನಿ.
ಪರವಾಗಿಲ್ಲ, ಬನ್ನಿ, ಮನೆಗೆ ಹೋಗಿ ಹಂಗೆ ಹೋಗಿರಂತೆ.
ಇಲ್ಲ ಇಲ್ಲ ಜಿ, ಇನ್ನೊಂದು ಸರಿ ಬಂದಾಗ ಬರ್ತೀನಿ, ಏನು ಬೇಜಾರು ಮಾಡ್ಕೊಂಬೇಡ್ರಿ.
ಹ್ಞೂ ಸರಿ ಸೇಟು, ನಾನು ಹೊರಡ್ತೀನಿ.
ಹ್ಞೂ ಸರಿ ಸರಿ, ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ ನಾನು, ನಿಮ್ಮ ಮೂರನೇ ಮಗನೇ ನಮ್ಮ ಅಂಗಡಿಗೆ ಬಂದಿದ್ದು ನಿನ್ನೆ. ಬೇಕಂತಂದರೆ ಸಿ ಸಿ ಕ್ಯಾಮ್ರಾ ತೆಗೆಸಿ ಬೇಕಾದರೆ ನಿಮಗೋಸ್ಕರ ನೋಡಿಸ್ತೀನಿ ನಾನು. ಬನ್ನಿರಿ ನೀವು ಅಂಗಡಿ ಹತ್ರ.
ಹಾಂ, ಆ ಕಡೆ ಯಾವಾಗನ ಬಂದಾಗ ಬರ್ತೀನಿ ಬಿಡ್ರಿ.
ಹಾಂ ಸರಿ ಜಿ.
ಓದ್ನಾ ಓದ್ನಾ ಶಂಕರಪ್ಪನ? ಗೊತ್ತಾ ಸೇಟು ನಿಂಗೆಲ್ಲ ವಿಷಯನೋ?
ಏನಪ್ಪ ಏನೆಲ್ಲ ವಿಷಯ ಅಂತ ಇದೆಯಾ ಏನು?
ಅಯ್ಯೋ, ಈ ಅಪ್ಪನ ಮಗಳು ಮನೆಗಿದ್ದ ದುಡ್ಡು ಕಾಸು ಒಡವೆ ಎಲ್ಲ ಎತ್ಕೊಂಡು ಯಾರ ಜೊತೆಗೂ ಓಡೋಗ್ಬಿಟ್ಟವಳೆ. ಪಾಪ ಒಂದು ಮಗು ಅದನ್ನೂ ಬಿಟ್ಬಿಟ್ಟು ಹೊರಟೋಗ್ಬಿಟ್ಟವಳೆ.
ಏನಪ್ಪ ತಾತಯ್ಯ ಹಿಂಗೆ ಹೇಳ್ತಾ ಇದೀಯಾ? ಹಾಂ.
ಹ್ಞೂ ಸೇಟು, ಇಡೀ ಊರಿಗೆ ಗೊತ್ತು, ನೀವೇನು ಇವಾಗ ಕೇಳ್ತಾ ಇದ್ದೀರಾ? ಏ, ಹೋಗ್ಲಿ ಬಿಡ್ರಿ, ಬೇರೆಯವ್ರ ಮನೆ ಸುದ್ದಿ ನಮ್ಗೆ ಯಾಕ?
ಯೋ ಬಲೆ ಘಾಟಿ ಮುದುಕು ನೀನು, ಹೇಳೋದು ಹೇಳ್ಬಿಟ್ಟು ಇವಾಗ ಬೇರೆಯವ್ರ ಮನೆ ಸುದ್ದಿ ನಮ್ಗೆ ಯಾಕೆ ಅಂತೀಯಾ? ಹಾಂ.
ನಮ್ದು ಅದೇ ಕೆಲಸ, ಅವ್ರದ್ದು ಇವ್ರು ಕೇಳೋದು, ಇವ್ರದ್ದು ಅವ್ರು ಕೇಳೋದು. ವಯಸ್ಸಾಗೋಯ್ತಲ್ಲ, ಕುತ್ಕೊಂಡು ಕಾಲು ಹಾಕಕ್ಕೆ ಬೇಜಾರು. ಅವ್ರು ಇವ್ರ ಮನೆ ಸುದ್ದಿ ಮಾತಾಡೋದೇ ನನ್ನ ದೊಡ್ಡ ಕೆಲಸ.
ಹ್ಞೂ ಹ್ಞೂ ನೋಡಿದ್ರೆ ಗೊತ್ತಾದೈತೆ ಬಿಡು, ಭಾರಿ ಘಾಟಿ ಮುದುಕನೇ ಇದೆಯಾ.
ಏ ನಡಿಯಪ್ಪ, ಟೀ ಹಾಕಿದ್ನೆ ಕುಡ್ದ್ಬಿಟ್ಟು ಹೋಗೋಣ. ನಂದು ಟೀದು ಕಾಸು ಕೊಟ್ಬಿಡು ಹಂಗೆ.
ಹಾಂ, ಟೀದ್ ಕಾಸು ನಾನೇ ಕೊಡಬೇಕಾ?
ಕೊಡಯ್ಯ, ಪರವಾಗಿಲ್ಲ.
ಹ್ಞೂ ಸರಿ ಬಿಡು.
ಮವ, ಕಾಪಿ ತಗೊಂಬರ್ಲಾ?
ಏನು ಬೇಡಮ್ಮ. ಎಲ್ಲಮ್ಮ ನಿಮ್ಮತ್ತೆ?
ಮವ, ಪೂಜೆನ ಮಾಡ್ತಾವ್ರೆ ಮವ.
ವಿಜಯ್ ಅಜಯ್ ಎಲ್ಲ ಇದ್ದವ್ರೇನಮ್ಮ, ಇನ್ನೂ ಮಲ್ಕೊಂಡವ್ರ?
ಹ್ಞೂ, ಎದ್ದವ್ರೆ ಮವ.
ನಿಮ್ಮ ಭಾವನ ಒಂಚೂರು ಕರಿಯಮ್ಮ ವಿಜಯ್ನ.
ಹಾಂ ಸರಿ ಬಾಬಾ, ಕರಿತೀನಿ.
ಅಪ್ಪ ಏನೋ ಬರಕ್ಕೆ ಕೇಳಿದ್ರಂತಲ್ಲ, ಏನಪ್ಪ?
ಅಲ್ಲಪ್ಪ, ಸಂಜೆ ಎಲ್ಲಿ ಓದ್ತಾ ಇರೋದು ಅವನು? ಹಾಂ, ಏನು ಕೆಲಸ ಮಾಡ್ತಾವನು ಇವಾಗ? ಇನ್ನೂ ಓದ್ತಾವನ ಏನು? ಅವನ ವಿಷಯ ಎಲ್ಲ ನಿನಗೆ ಗೊತ್ತಲ್ಲ, ಅವ್ನು ನಿನಗೆ ತಾನೇ ಫೋನ್ ಮಾಡೋದು.
ಅಪ್ಪ ಅವನು ಓದ್ತಾ ಇರೋದು ನ್ಯೂಯಾರ್ಕಲ್ಲಿ. ಯಾಕಪ್ಪ ಇನ್ನೂ ಕೆಲಸ ಮಾಡ್ತಾ ಇಲ್ಲ, ಏನಪ್ಪ ವಿಷಯ?
ಸೇಟು ನನ್ನ ಹತ್ರ ಹಿಂಗೆ ಹೇಳಿದ್ನಪ್ಪ, ಏನಪ್ಪ ಮಾಡೋದು? ಹಾಂ, ನಿನ್ಗೇನಾದರೂ ಗೊತ್ತಾ ಅವ್ನು ಏನು ಮಾಡ್ತಾವನೆ ಏನು ಅಂತ?
ಅಪ್ಪ ನನಗೇನು ಗೊತ್ತಿಲ್ಲ, ಆದರೆ ಅವ್ನು ನಾನು ಅಲ್ಲಿ ಓದ್ತಾ ಇದ್ದೀನಿ, ಇನ್ನೂ ಎರಡು ವರ್ಷ ಆಗುತ್ತೆ ಬರೋಕ್ಕೆ, ಈ ಸದ್ಯಕ್ಕೆ ನಾನು ಬರಲ್ಲ, ಜಾಬ್ ಆದರೆ ಅಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ ಅಷ್ಟೇ. ಸೇಟು ಹೇಳಿರೋದು ನೋಡಿದ್ರೆ ಏನೋ ನನಗೆ ನಂಬೋಕ್ಕೆ ಆಗ್ತಾ ಇಲ್ಲಲ್ಲಪ್ಪ.
ಈ ವಿಷಯನ ನಿಮ್ಮ ಅಮ್ಮನ ಹತ್ರ ಹೇಳ್ಬೇಡಪ್ಪ, ನಿಮ್ಮ ಅಕ್ಕನಿಂದ ನೋವು ತಿಂತಿರತ್ತೆ ಸಾಕು. ಇನ್ನು ಈ ಸಂಜೆ ಹಿಂಗೆಲ್ಲ ಮಾಡ್ತಾವನೆ ಅಂತ ಗೊತ್ತಾದರೆ ಇನ್ನು ಅವಳು ಅಳಕ್ಕೆ ಶುರು ಮಾಡ್ತಾಳೆ ಅಷ್ಟೇ. ಏನು ಹೇಳ್ಬೇಡಪ್ಪ ಅವನ ವಿಷಯ.
ಹಾಂ ಸರಿಯಪ್ಪ, ಏನೂ ಹೇಳಲ್ಲ. ಆ, ಸೇಟು ಸಿ ಸಿ ಕ್ಯಾಮ್ರಾದಲ್ಲಿ ಬೇಕಾದರೆ ನೋಡಿಸ್ತೀನಿ ಅಂತ ಹೇಳಿದ್ರಲ್ಲ, ಒಂದ್ಸರಿ ಸೇಟು ಅಂಗಡಿಗೆ ಹೋಗ್ಬಿಟ್ಟು ಬರೋಣಪ್ಪ ನಾವು.
ಹೋಗ್ಬೇಕಪ್ಪ ನಾವು, ಹೋಗಿ ನೋಡಬೇಕು ಅವನು ಏನು ಮಾಡ್ತಾವನೆ, ಏನು ಓದ್ತಾವನ ಇಲ್ಲ ಏನು ಕೆಲಸ ಮಾಡ್ತಾವನೆ, ಅದು ಬೇರೆ ಇಲ್ಲೇ ಅವನೇ ಅಂತ ಸೇಟು ಹೇಳ್ತಾವನೆ.
ಯಾವುದಕ್ಕೂ ಒಂದ್ಸರಿ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡೋದೇ ಸರಿನಪ್ಪ.
ಯಾಕಪ್ಪ ನಮ್ಮ ಮನೆಯವರೆಲ್ಲರೂ ನಮಗೆ ಮೋಸ ಮಾಡ್ತಾವ್ರೆ? ಹಾಂ, ನಾವೆಲ್ಲ ಎಷ್ಟು ಚೆನ್ನಾಗಿದ್ರಲ್ಲಪ್ಪ, ಸಂಗೀತ ಅಕ್ಕ, ಸಂಜಯ್ ಎಲ್ಲನೂ ಎಲ್ಲರೂ ಮೋಸ ಮಾಡ್ತಾ ಇದ್ದಾರಲ್ಲಪ್ಪ. ಅಜಯ್ ವಿಷಯ ಹಂಗಾಯ್ತು, ಸಂಜಯ್ದು ಹಿಂಗಾಯ್ತು, ಅಕ್ಕಂದು ಏನಪ್ಪ ಇದೆಲ್ಲನೂ? ಯಾಕಪ್ಪ ಹಿಂಗಾಗೋಗ್ತೈತೆ?
ಏನು ಮಾಡೋಕ್ಕಾಗಲ್ಲಪ್ಪ, ಇಷ್ಟು ದಿನದಿಂದ ಚಿಕ್ಕವರಾಗಿದ್ರು ಇವಾಗ ದೊಡ್ಡವರಾಗೋರಲ್ಲ, ಅವ್ರ ಜೀವನ ಅವ್ರು ನೋಡ್ಕೊಂತಾರೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಿನ್ನ ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬೇಡಪ್ಪ. ಒಂದ್ಸರಿ ಸಿ ಸಿ ಕ್ಯಾಮ್ರಾ ಅದು ಫುಟೇಜ್ ಚೆಕ್ ಮಾಡಿದ್ರೆ ಗೊತ್ತಾಗುತ್ತಲ್ಲ, ನೀನು ಅಷ್ಟು ಬೇಗ ಯಾವುದೇ ನಿರ್ಧಾರ ತೊಗೊಂಬೇಡಪ್ಪ, ಆಯಿತಾ? ಹಾಂ, ನಿಮ್ಮ ಅಮ್ಮನ ಹತ್ರನೂ ಈ ವಿಷಯ ಮಾತಾಡಬೇಡ ನೀನು.
ಇಲ್ಲ ಇಲ್ಲಪ್ಪ, ನಾನೇನು ಮಾತಾಡಲ್ಲ ಅಮ್ಮನ ಹತ್ರ. ಅಪ್ಪ ನೀವು ಹೋಗಿ ಹೋಗಿ ಸ್ನಾನ ಮಾಡಿ ಟಿಫನ್ ಮಾಡಿ ಬನ್ನಿ, ನಾನು ಅಷ್ಟೊತ್ತವರೆಗೂ ವೆಯ್ಟ್ ಮಾಡ್ತೀನಿ. ಸೇಟು ಅಂಗಡಿಗೆ ಹೋಗ್ಬಿಟ್ಟು ನೋಡ್ಬಿಟ್ಟು ಆಮೇಲೆ ಕರ್ಕೊಂಬಂದು ನಿಮ್ಮನ್ನ ಮನೆ ಹತ್ರ ಬಿಡ್ತೀನಿ.
ಹ್ಞೂ ಸರಿನಪ್ಪ.
ಓ ಇಲ್ಲೇ ಇದೆಯೇನಪ್ಪ, ನಾನೆಲ್ಲ ಹೊರಟ್ಬಿಟ್ಟಿದ್ದೆ ಅನ್ಕೊಂಡಿದ್ದೆ. ಅಮ್ಮ ಇಲ್ಲ ಹೇಳಿ, ಅಪ್ಪನೂ ಬರ್ತಾವ್ರೆ, ಒಂಚೂರು ಬ್ಯಾಂಕ್ ಹತ್ರ ಕೆಲಸ ಇತ್ತು, ಅದಕ್ಕೆ ಅಪ್ಪ ಬರೋದು ವೆಯ್ಟ್ ಮಾಡ್ತಾ ಇದ್ದೀನಮ್ಮ. ಏನಮ್ಮ? ಯಾಕೋ ಮನೆಯಲ್ಲೇ ಏನೋ ನೆಮ್ಮದಿನೇ ಇಲ್ಲಪ್ಪ, ಮನ್ಸಿಗೆ ಏನೋ ಬೇಜಾರು, ಅದಕ್ಕೆ ಸವಿತಾ ಮಗುನ ಕರ್ಕೊಂಬಂದ್ಬಿಡೋಣ ಅಂತಪ್ಪ. ಅದಕ್ಕೆ ನಿನ್ನೊಂದು ಮಾತು ಕೇಳ್ಬಿಟ್ಟು ನಾಳೆ ಹೋಗಿ ಕರ್ಕೊಂಬರೋಣ ಅಂತ. ಮಗು ಇದ್ದರೆ ಮನೆಯಲ್ಲಿ ಏನೋ ಒಂಥರ ಖುಷಿ, ಅದ್ರ ಮುಖ ನೋಡ್ಕೊಂಡು ಎಲ್ಲ ದುಃಖ ಮರಿಬೋದಲ್ಲ ಅಂತ. ಅಮ್ಮ ಹಂಗೆ ಮಾಡಿ, ನಿಮ್ಮ ಇಷ್ಟ ಅಮ್ಮ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಹ್ಞೂನಪ್ಪ ಕರ್ಕೊಂಬರ್ಬೇಕು ಸವಿತಾನ ಮಗುನ ಕರ್ಕೊಂಬಂದ್ಬಿಡೋಣಪ್ಪ. ಅತ್ತೆ ಏನೋ ನಾಮಕರಣ ಮಾಡಬೇಕು ಅಂತ ಹೇಳ್ತಾ ಇದ್ರಲ್ಲಮ್ಮ. ನಾಮಕರಣ ತಾನೇ ಇಲ್ಲೇ ಮಾಡ್ಕೊಳ್ಳೋಣ ಬಿಡಪ್ಪ, ನಾವು ಅಲ್ಲೇ ಮಾಡ್ಬೇಕನ್ನೋದೇನೋ ದ್ಯಾವಮ್ಮನೇನೋ ನಮ್ಗೆ ಬೇರೆ ಅವಳ? ಹಾಂ, ಇಲ್ಲಿ ಮಾಡಿದ್ರು ಒಂದೇ, ಅಲ್ಲಿ ಮಾಡಿದ್ರು ಒಂದೇ. ಹಾಂ, ಇಲ್ಲೇ ಮಾಡೋಣ ಬಿಡು, ಮಗುನ ಕರ್ಕೊಂಬಂದ್ಬಿಡೋಣ. ಹ್ಞೂ ಸರಿ ಅಮ್ಮ, ನಾಳೆ ಓದ್ತೀರೇನಮ್ಮ? ಹ್ಞೂನಪ್ಪ ನಾಳೆ ಓದ್ತೀನಿ, ನಾನು ಕವಿತಾ ಹೋಗಿ ಕರ್ಕೊಂಬಂದ್ಬಿಡ್ತೀನಿ. ಹ್ಞೂ ಸರಿ ಅಮ್ಮ ಆಯಿತು. ಏನಪ್ಪ ವಿಷಯ, ಬ್ಯಾಂಕ್ ಹತ್ರ ಇದ್ದಕ್ಕಿದ್ದಂಗೆ ಹೊಟ್ಟಿರೋದು ಅಪ್ಪನ ಮಗನು? ಇಲ್ಲಮ್ಮ, ಯಾವುದೋ ಒಂಚೂರು ಅಮೌಂಟ್ ಹಾಕ್ಬೇಕಾಗಿತ್ತು, ಅದೊಂಚೂರು ಕೆಲಸ ಇತ್ತು, ಅದನ್ನು ಸೈನ್ ಬೇಕಂತೆ ಅಪ್ಪಂದು ಬ್ಯಾಂಕಿಗೆ, ಅದಕ್ಕೆ ಓದ್ತಾ ಇದ್ದೀರಮ್ಮ. ನೀನು ಟಿಫನ್ ಮಾಡಲಿಲ್ಲ? ಮಾಡಿದೆ ಮಾಡಿದೆ, ನೀವು ಮಾಡೋಗಿಮ್ಮ, ನಾನು ಆಮೇಲೆ ಮಾಡ್ತೀನಿ. ಸರಿ, ನೀವು ಅಪ್ಪನ ಕಳಿಸ್ತೀನಿರಪ್ಪ. ಹ್ಞೂ ಸರಿ ಅಮ್ಮ.